ಹೋಗತ್ತೇರಿ.
ಏ ಸಿದ್ದೇಶ್ವರ ಸ್ವಾಮಿ ಒಂದು ಆಜ್ಞೆದೊಳಗೆ ನಡೆಯೋರು ಇದ್ರ ಅಂದ್ರ ಒಟ್ಟ ರೊಕ್ಕನ ತಗೋಬಾರ್ದು ಇವ್ರ ಆ ಮಾತಿನ ಮ್ಯಾಗ ಐತಂದ್ರ.
ಹಾ.
ಏ.
ಏ ಮುದುಕ ಬಿಡು, ಯಾನ್ರೆ ಮಾಡ್ಕೊಂಡಿ.
ಮತ್ತವ್ರು ಎಷ್ಟು ಸಾಹಿತ್ಯ ಬರ್ದಿನಿ, ಜಾನಪದ ಮ್ಯಾಗ ಸಾಹಿತ್ಯ ಬರ್ದಿನಿ ಅಂತ ಹೇಳ್ಯಾರ.
ಬಂತ ನಿಮ್ ಪಪ್ಪ ಬಾ ಬಾ.
ಸಿದ್ದೇಶ್ವರ ಅಪ್ಪಾಜಿ ಅವರು ಪರ್ವೇಚನ ಹೇಳೋ ಟೈಮಿಗೆ ಜಾನಪದ ಹಾಡಿರ ಏನ್? ಜಾನಪದ ಮ್ಯಾಗ ಪರ್ವೇಚನ ಹೇಳಿರು?
ಹೆಂಗೇನು ಅಪ್ಪ?
ಮತ್ತೆ ನೀವು ಸಿದ್ದೇಶ್ವರ ಅಪ್ಪಾಜಿ ಅವರ ಹಾದ್ಯಾಗ ನಡೆಯೋರು ಇದ್ರಂದ್ರ ನೀವ್ ಯಾಕ ಜಾನಪದ ಮ್ಯಾಗ ಸಾಹಿತ್ಯ ಬರ್ದಿರಪ್ಪ?
ಹಾ, ಯಾಕೆ ಬರದ್ರಿ? ಮತ್ ಗೈಬುಗಣಿ ಕೊಟ್ರತ್ತ.
ಹೇಳುದು ಶಾಸ್ತ್ರ, ತಿನ್ನೋದು ಬದ್ನಿಕಾಯಿ ಮಾಡ್ಬೇಡ್ರಿ ಅಪ್ಪಾಜಿ ಅವರ.
ಇರ್ಲಿ ಹೇಳವ, ನಮ್ದೇ ಅದ ಪಪ್ಪ. ಅದು ಪಪ್ಪಾಗ ಹಿಂಗ ಹಾರಿಸಿ ಬೀಸಿ ಹೋಗಿ ಬ್ಯಾರೆ ಕಡೆ ಹೊಟ್ಟೆ ಹಾಕೋರೆ ತಿನ್ನ.
ಹಾ, ತೆಳಕೂತ ಪಾಪ ಮುತ್ತಪ್ಪ ಅಪ್ಪ ಬಹಳ ಚಂದ ಮಾತಾಡಿದ್ರು.
ಯಾರು ಮಾತಾಡ್ದೇವ ಹಲ್ಲಿಲ್ದ ಮುದುಕ?
ಇಕ್ಕಿ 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 ಅನ್ನೋದು, ಮತ್ತೆ ಮ್ಯಾಗ ಮಗಳು ಅನ್ನೋದು.
ಹಾ, ಮಗಳು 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 ನನಗ್ ಕೊಡ್ತಾರ ಅನ್ನೋದು ಹಿಂಗ್ಯಾಂಗ ಪಪ್ಪ ಹೊಡಿದ ತಿನ್ನ.
ಇಕ್ಕಿ ಇಕ್ಕಿ ಅನ್ನೋದು, ಮ್ಯಾಗ ಮ್ಯಾಗ ಮತ್ತೆ ಮಗಳು ಅನ್ನೋದು.
ಹೌದು.
ಅಲ್ಲ, ನಮ್ಮ ಪಪ್ಪನ ಬಾಯಿ ಎಷ್ಟು ಸ್ವಚ್ಛ ಅದ ನೋಡ್ರಿ ನೀವು.
ಏ
ಮಗಳಿಗೆ ಎಷ್ಟು ಪ್ರೀತಿದಿಂದ ಓದ್ರಾಕತ್ತಾರ ಅವ್ರು.
ಏ ಕಂಡಾಪಟ್ಟಿ ಸ್ವಚ್ಛ ಬಾಯಿ ನಿಮ್ ಪಪ್ಪನ ಬಾಯಿ.
ಹೌದು,
ಹೌದು, ಒಟ್ಟ ನಾರಲ್ ನೋಡು.
ಇರ್ಲಿ.
ಅವಂದ್ ನಾಲ್ಕು ಹಲ್ಲಿದ್ದಂದ್ರ ಭಾರಿ ಸ್ವಚ್ಛ ಆತಿವು.
ಹೆಂಗೇನೋ ಕುಲ್ ಹೋಗಿ ಹಳ್ಳಕ್ ಬಿದ್ದಾವ ಮಾಸ್ತರ. ಇನ್ನ ಬಡ್ಡ್ಯಾ ಕೂತು ಮುದುಕ ಹೆಣ್ಣು ಕೇಳ್ತಂದ್ರ ಯಾನ್ ಮಾಡಾವ ಹೆಣ್ಣು ತಗೊಂಡು
ನನ್ನ ಮಗಳು ನಿಮಗ ಮಾಡ್ಕೊಕಿಲ್ಲಕ್ಕೆ ಮಣ್ಣು ಕೊಟ್ಟು ಬರಕ್ಕೆ ಅದಾಳ.
ಬಯಾರ.
ಆಕಿನ ಕಾಲರ್ ಧೂಳ್ಸುದೇ ಸಿಗಲ್ಲ ನಿಮಗ.
ಹಾ, ಒಯ್ದು ಮಾರ್ಕೊಂಡ್ ಬರ್ತಾಳ ಇಬ್ರನ್ನ ಬಾಗೇವಾಡಿ ಸಂತ್ಯಾಗ ಪಾಸ್ ಸಾಡೆ ಪಾಸ್.
ಅಲ್ಲ, ಅಪ್ಪನ ಬಾಯಿ ಎಷ್ಟು ಸುದ್ದ ಅದ್ ನೋಡ್ರಿ ನೀವು.
ಇರ್ಲಿ
ಮನ್ಯಾಗನ ಹಿಂಗೆ ಒದರ್ತಾರ ನನಗವ್ರು. ಏ ಇಕ್ಕಿ ಇಕ್ಕಿ ಅನ್ನೋದು, ಮ್ಯಾಗ ಮತ್ ಮಗಳು ಅನ್ನೋದು.
ಇರ್ಲಿ,
ಯಾಕಪ್ಪ ದೊಡ್ಡ ಕಲಾವಿದ್ರದ್ರಿ, ಸ್ವಲ್ಪ ಮಾತಾಡೋದು ಸ್ವಲ್ಪ ನೋಡಿ ಮಾತಾಡ್ರತ್ ಹೇಳಿ ನಮ್ಮ ಸಣ್ಣ ಪಪ್ಪಗ ಒಂದು ಕುರುಗೋಟ ನಸರಿನ ಕಡೆಯಿಂದ ವಿನಂತಿ ಐತಿ.
ವಿನಂತಿ. ಹೌದು,
ಹಾಡು ಮ್ಯಾಲ ಅಲ್ಲ ಅಂತ ಹೇಳ್ತೀರಿ ನೀವೇ, ಜಾನಪದ ಹಾಡ್ತೀರಿ, ಮತ್ತ ಮ್ಯಾಗ ನಾ ಹಾಡಿಲ್ಲ ಅಂತಾರವ್ರು.
ಮತ್ತೆ ಹಾ
ಕರೆಕ್ಟ್ ಐತಿ, ನೀವು ಹಾಡಿಲ್ಲ, ನಿಮ್ ಬಾಯನ್ನ ನ್ಯಾಲ್ಗೆ ಹಲ್ ಹಾಡ್ಯಾವ, ನೀವು ಹಾಡಿಲ್ಲ.
ಹಾ ಮತ್ತ ಬೆಂಗಳೂರು ಪೇಟೆಕ್ಕಿ ನನ್ನ ಹೆಂಡತಿ ಬಾಳ ಕಲ್ತಕ್ಕಿ ಆತ. ಹಾ, ಕಲ್ಲರ್ ಕೊಡ್ರಿ ತಿನ್ನ ಒಂದ್ ಅಮ್ಮಂದು.
ಮತ್ತ ನಮ್ಮವ್ ಕಲ್ತಾಳೆ.
ಏ ಕಂಡಾಪಟ್ಟಿ ಕಲ್ತಾಳೆವ.
ಮತ್ತ ಏನೋ ಒಂದು ಮಾತಂದ್ರು,
ಏನಂದ್ರು ಸರ್?
ಆಗಳ ಸಂದಿನೊಳಗ ನಮ್ಮ ತಾಯಿ ಟೇಜ್ ಮೇಲೆ ಬಂದ್ ಹೇಳ್ದು ನನಗ, ಹೊಳ್ಳಿ ಅವೇ ಪದಗಳ ಹಾಡಕತ್ತಿ, ಅವೇ ಮಾತುಗಳ ಹಾಡಕತ್ತಿ, ಅಮೋಘ ಸಿದ್ಧನ ಸ್ಟೋರಿ ಹಾಡಂದ ಕಾಲಕ್ಕ ನಾ ಹೆಣ್ಮಕ್ಳ ಮೇಲೆ ಹಾಡ ಕಾಲಕ್ಕ ನಮ್ಮ ಪಪ್ಪ ನಮ್ಮ ಅವ್ಗ ಸಿಟ್ಟಿಗೆ ಬರ ನಮ್ಮ ಪಪ್ಪ ಒಂದು ಮಾತತ್ತಾನ.
ಹಾ ಹಾ ಹಾ, ಹೌದಾ? ಹಾ, ಯಾಲತ್ತಾರ ಪಪ್ಪ?
ಏನತ್ತಾರ ಗೊತ್ತದೇನ್ ಬೀರೋಣ?
ಯಾಲತ್ತಾರ್ರಿ?
ಅಲ್ಲ, ನಿಮ್ಮ ಅವ್ಗೆ ಇಟ್ಟು ಸಿಟ್ಟಿಗೆ ಬರ್ತಿ ಮತ್ತ
ಮನೆ.
ಮನ್ಯಾಗ.
ಅತ್ತಿಗೆ ಅಟ್ಟು ಸಿಟ್ಟಿಗೆ ಬರ್ಲಿಕ್ಕಿಲ್ಲ ಆತ.
ಹೋ ಹೋ, ಅತ್ತಿಗೆ ತೆಳಗ್ ಕೂತಾವ ಏನತ್ತಾನ?
ಅವನ ಮೇಲೆ ಸಿಟ್ಟು ಬಂದತ್ತು, ಅತ್ತಿ ಮೇಲೆ ಯಾವತ್ತು ಯಾರು ಹೆಣ್ಣು ತೆಗಿಯಂಗಿಲ್ಲ.
ಹಾ.
ಅವನೇ ಬೇರೆ, ಅತ್ತಿಗೆ ಅತ್ತಿನೇ ಅಂದಾರ, ಅವಾಗ ಅವನೇ ಅಂದಾರ.
ಯಾರ ಮ್ಯಾಗ ಸ್ವತಃ ಇರ್ತದ ಅವ್ರ ಮ್ಯಾಗೆ ಬಾಳ ಸಿಟ್ಟಿರ್ತದ.
ಹಾ, ಯಾರ ಮ್ಯಾಲ ಸ್ವಂತ ಇರ್ತದಲ್ಲ, ಅವ್ರ ಮ್ಯಾಲ ಮಾತ್ರ ಅಷ್ಟೇ ಸಿಟ್ಟಿರ್ತದ.
ಹಾ. ಹೌದಾ? ಬಯಾರ.
ಹಾ.
ನಿಮ್ ಪಪ್ಪ ಹಗರಿಲ್ರಿ, ಹಿಂಗ ಮಾಡಿ ಕಿಸಿದ್ರೆ ಅತ್ತಿ ಮಾವು ಜಗಳ ಹಚ್ಚು ಪಪ್ಪ ಅದ ನೀವ. ಅದಕ್ಕೆಲ್ಲ ತಂದ್ ಮನ್ಯಾಗ ಇಟ್ಕೊಂಡಲ್ಲ ಕುರ್ಸಾಲ್ಯ.
ಮತ್ತ ಒಂದೇ ಸಂದಿನೊಳಗ ನಾ ಸಾಹಿತ್ಯದೊಳಗ ಒಂದು ಜಾನಪದ ಆಡಿದ್ದೆ, ಸರ್ ಬರ್ದಿರು ಗುರ್ಲಿಂಗ್ ಸರ್.
ಹಾ.
ಹಾಡ ಬರನ ಜಾನಪದ ಧಾಟಿ ಒಳಗ ಹಾಡ ಬರ್ದಿದ್ರು, ನಾ ಹಾಡಿದ್ದೆ.
ಹೌದು.
ಅಪ್ಪಾಗ ಎರಡನೇ ಸಂದಿನೊಳಗ ಹೇಳನ ಕಿವಿ ಒಪ್ಪಾರ ಕೇಳ್ಸಕತ್ತಾವ.
ಹೌದು, 60 ವರ್ಷ ಆಗ ನಿಮ್ ಪಪ್ಪ ಅರು ಮರು ಹಿಡಿದೇವ.
ಗುರ್ಲಿಂಗ್ ಸರ್ ನಾ ಇರೋನ್ ಹಾಡಂದಾರ ಆತ.
ಹೋ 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 ಹೋ, ಕಲ್ಲರ್ ಕೊಡೋತಿನ್ನ ಒಂದ್ ದಮ್ಮಂದು ಸಾಕ. ಏ ಮುದಕ ಗಪ್ಪ.
ಅಲ್ಲಪ್ಪ, ನಾ ಓದಿ ಸಂದಿನೊಳಗೆ ಹೇಳಿನಿ, ನಿನಗೆ ಏನ್ ಹೇಳ್ಬೇಕೋ ಏನ್ ಬಿಡ್ಬೇಕೋ ಅನ್ನೋದು ನನಗ ಗೊತ್ತಾಗಲ್ಗದ.
ಇರ್ಲಿ ಹೇಳ, ನಿಮ್ ಪಪ್ಪಾಗ ಬೈದಿ ಅಂದ್ರೆ ನಿನಗ ಬೈದಂಗೆ ಅದು ಸಿಟ್ಟು ಬರ್ತದ. ನಿಮ್ ಪಪ್ಪಾಗ ಹಂಗೇನ್ ಮಾಡ್ಲಾಕ್ ಹೋಗ್ಬೇಡ.
ಮತ್ತೆ ಇಲ್ಲಿ ನಮ್ಮ ಅಣ್ಣನ ಬಳಗದವರು.
ಹೌದು.
ಆಗಲೇ ಸಂದಿನೊಳಗ ನಮ್ಮ ಪಪ್ಪನ ಪಾಳ್ಯಕ್ಕ ಒಂದು ಹೂವಿನ ಹಾರ ಚುರುಮುರಿ ಹಾರ್ಸಕತ್ತಿದ್ರು, ರೊಕ್ಕ ಮಾಡಾಕತ್ತಿದ್ರು.
ಅವಾಗ ನಿಮ್ ಪಪ್ಪ ಏನಂದ, ತಿನ್ನು ಅನ್ನದ ಚುರುಮುರಿ ಯಾರು ಮೈ ಮ್ಯಾಗ ಹಾಕೋಬೇಡ್ರಿ ಸಿದ್ದೇಶ್ವರ ಅಪ್ಪರು ಅಂತ ಹೇಳ್ದ. ಸಿದ್ದೇಶ್ವರ ಅಪ್ಪರು ಎಲ್ಲಿ ಬಿ ಪ್ರವಚನಕ್ಕೆ ಹೋಲಿ 1 ರೂಪಾಯಿ ರೊಕ್ಕ ತೊಗೊಂಡಿಲ್ಲ.
ಮತ್ತೆ ನಮ್ಮ ಅಪ್ಪ ರೊಕ್ಕ ಅಂದ್ರ ಬಾತಿ, ಚುರುಮುರಿ ಅಂದ್ರ ಯಾಕೆ ಬ್ಯಾಡತ್ತಿ?
ಯಾಕೆ ಬೇಡತಿ ಯಾಕ್ರಿ?
ರೊಕ್ಕ ಕೊಟ್ಟ ಚುರುಮುರಿ ತಂದಾರ, ಪುಕ್ಕಟ್ ತಂದಿಲ್ಲ.
ಹೌದು.
ರೊಕ್ಕ ಕೊಡ್ಬೇಕು, ಅನ್ನ ತರಬೇಕು.
ಬಯಾರ, ನಿಮ್ ಪಪ್ಪಾಗ ಒಟ್ಟ ಚುರುಮುರಿ ಬಿ ಹಾಕೋಬಿಡತ್ತೇರ್ರಿ, ಹೂವಿನಾರ ಹಾಕೋಬಿಡತ್ತೇರ್ರಿ, ರೊಕ್ಕ ಹಾಕೋಬಿಡತ್ತೇರ್ರಿ, ಮುಗಿಸಿದ್ ರೊಕ್ಕ ಬಿ ಬಿಟ್ಟು ಹೋಗತ್ತೇರ್ರಿ.
ಏ ಸಿದ್ದೇಶ್ವರ ಸ್ವಾಮಿ ಒಂದು ಆಜ್ಞೆದೊಳಗೆ ನಡೆಯೋರು ಇದ್ರ ಅಂದ್ರ ಒಟ್ಟ ರೊಕ್ಕನ ತಗೋಬಾರ್ದು ಇವ್ರ ಆ ಮಾತಿನ ಮ್ಯಾಗ ಐತಂದ್ರ.
ಹಾ.
ಏ.
ಏ ಮುದಕ ಬಿಡು, ಯಾನ್ರಿ ಮಾಡ್ಕೊಂಡಿ.
ಮತ್ತವ್ರು ಎಷ್ಟು ಸಾಹಿತ್ಯ ಬರ್ದಿನಿ, ಜಾನಪದ ಮ್ಯಾಗ ಸಾಹಿತ್ಯ ಬರ್ದಿನಿ ಅಂತ ಹೇಳ್ಯಾರ.
ಬಂದ ನಿಮ್ ಪಪ್ಪ ಬಾ.
ಸಿದ್ಧ ಕಿತ್ತೂರ ನಾಡಿನ ಹುಡುಗ ಹೊಡದ ಹುಲಿ ಹಂಗ ಗೋಡಗ, ಕಿತ್ತೂರ ನಾಡಿನ ಹುಡುಗ ಹೊಡದ ಹುಲಿ ಹಂಗ ಗುಡಗ, ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟ ಶನ ನಾಡಗ, ರಾಯಣ್ಣ ಕೆಟ್ಟ ಬ್ರಿಟಿಷರಿಗೆ ಮೆಟ್ಟಿ ಹುಟ್ಟ ಶನ ನಾಡಗ.
ಹಿಡದು ರಾಯಣ್ಣ ಕಡಗ, ಹಿಡದು ಹುಲಿಯಂಗ ಗುಡುಗ, ಹಿಡದು ರಾಯಣ್ಣ ಕಡಗ,
ಓಡೋದು ಹುಲಿ ಹಂಗ ಗುಡಗ.
ಕೆಟ್ಟ ಬಿಟ್ಟಿ ಶರಿಗೆ ಮೆಟ್ಟಿ ಹುಟ್ಟಿಶನ ನಡುಗ. ರಾಯಣ ಕೆಟ್ಟ ಬಿಟ್ಟಿ ಶರಿಗೆ ಮೆಟ್ಟಿ ಹುಟ್ಟಿಶನ ನಡುಗ.
ಸಂಗೊಳ್ಳಿ ಊರಾಗ ಕ್ಯಾಂಚವನ ಉದರಾಗ ಜನಸಿ ಬಂದ ರಾಯಣ್ಣ ಕುರುಬರ ಕುಲದಾಗ. ಏ ಸಂಗೊಳ್ಳಿ ಊರಾಗ ಕ್ಯಾಂಚವನ ಉದರಾಗ ಜನಸಿ ಬಂದ ರಾಯಣ್ಣ ಕುರುಬರ ಕುಲದಾಗ. ಚಂದ್ರನ್ ವರ್ಣ ಸೂರ್ಯನ ಕಿರಣ ಕಮ್ಮಿಲೊಯದರಾಗ.
ಚಂದ್ರನ ಶರಣ ಕಡಿಮೆಲ ಎದುರಾಗ.
ಚಂದ್ರನ ವರ್ಣ ಸೂರ್ಯನ ಕಿರಣ ಕಮ್ಮಿಲೊಯದರಾಗ, ಕಮ್ಮಿಲೊಯದರಾಗ ಬೆಳೆದ ತಾಯಿಯ ಪದರಾಗ, ಕಮ್ಮಿಲೊಯದರಾಗ ಬೆಳೆದ ತಾಯಿಯ ಪದರಾಗ.
ಕಡೆಯ ಹೊಡೆದ ಹುಲಿಯಂಗ ಗುಡಗ. ರಾಯಣ ಕಡೆಯ ಹೊಡೆದ ಹುಲಿಯಂಗ ಗುಡಗ. ಕಟ್ಟ ಬಿಟ್ಟಿ ಶರಿಗೆ ಮೆಟ್ಟಿ ಹುಟ್ಟಿಸನ ನಡುಗ. ರಾಯಣ ಕೆಟ್ಟ ಬಿಟ್ಟಿ ಶರಿಗೆ ಮೆಟ್ಟಿ ಹುಟ್ಟಿಸನ ನಡುಗ.
ರಾಯಣ್ಣ ರೀತ್ಯಾಗ ನಡಿತಿದ್ದ ನೀತ್ಯಾಗ, ಜೀವಕ್ಕ ಜೀವ ಕೊಡತಿದ್ದ ಮಾಡಿದ ದೋಸ್ತ್ಯಾಗ. ರಾಯಣ್ಣ ರೀತ್ಯಾಗ ನಡಿತಿದ್ದ ನೀತ್ಯಾಗ, ಜೀವಕ್ಕ ಜೀವ ಕೊಡತಿದ್ದ ಮಾಡಿದ ದೋಸ್ತ್ಯಾಗ. ಪೈಲ್ವಾನ ಸೇದು ಫೇಮಸ ಕುಸ್ತ್ಯಾಗ, ಪೈಲ್ವಾನ ಸೇದು ಫೇಮಸ ಕುಸ್ತ್ಯಾಗ, ಫೇಮಸ ಕುಸ್ತ್ಯಾಗ ಒಂಟರ ಹುಲಿ ಹಂಗ ರಸ್ತ್ಯಾಗ, ಫೇಮಸ ಕುಸ್ತ್ಯಾಗ ಒಂಟರ ಹುಲಿ ಹಂಗ ರಸ್ತ್ಯಾಗ. ಕನ್ನಡ ನಾಡೊಳಗ ಮಾಡಬೇಕೆ ಅಂದು ಬಳಗ, ಕನ್ನಡ ನಾಡೊಳಗ ಮಾಡಬೇಕೆ ಅಂದು ಬಳಗ, ಭಯ ಇಲ್ಲದ ಬ್ರಿಟಿಷರು ಬಂದು ಭಾರತದೊಳಗ. ಗೌಡ ಕುಲಕರ್ಣಿ ಕರ್ಕೊಂಡು ಪ್ಲಾನ್ ಹಾಕ್ಯಾರೊಳಗಿಂದೊಳಗ. ಗೌಡ ಕುಲಕರ್ಣಿ ಕರ್ಕೊಂಡು ಪ್ಲಾನ್ ಹಾಕ್ಯಾರೊಳಗಿಂದೊಳಗ, ಹಾಕ್ಯಾರೊಳಗಿಂದೊಳಗ ಕಿತ್ತೂರ ನಮ್ಮ ಕಾಲ ತೊಳಗ, ಹಾಕ್ಯಾರೊಳಗಿಂದೊಳಗ ಕಿತ್ತೂರ ನಮ್ಮ ಕಾಲ ತೊಳಗ. ಗೌಡ ಕುಲಕರ್ಣಿ ಆಗ ತಿಳ್ಕೊಂಡು ಮನದಾಗ ಹಿಂಗಾದ್ರ ರಾಯಣ ಸಿಗುದಿಲ್ಲ ಅಂದು ತ್ಯಾಕ್ರ್ಯಾಗ. ಗೌಡ ಕುಲಕರ್ಣಿ ಆಗ ತಿಳ್ಕೊಂಡು ಮನದಾಗ ಹಿಂಗಾದ್ರ ರಾಯಣ ಸಿಗುದಿಲ್ಲ ಅಂದು ತ್ಯಾಕ್ರ್ಯಾಗ.
ಹೌದು, ಯಾರು ಅಡ್ಡಿಲ್ಲ ಬೈ. ಯಾಕೆ ತರಬದ್ರಿ ಬೈ ಗೆಳೆಯ?
ಯಾಕಪ್ಪ ಅಂತ ಕೇಳಿದ್ರೆ ಇಬ್ರು ಮಂದಿ ತಿಳ್ಕೊಂಡ್ರೆ ನನಗ ಅಂಜಿಕೆ ಬರಾಕತ್ತದ.
ಹಾ, ಎಲ್ರಿ ಎಲ್ರಿ ಮಾಡ್ರಿ ಓ ಮತ್ತೆ. ಹಾ, ಹಲ್ಲು ತಿಕ್ಕೋ ಮೊದಲಿ.
ಯಾಕಪ್ಪ ಅಂತ ಕೇಳಿದ್ರ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಯಾಕ್ರಿ ಬಯ್ಯಾರ? ಹೌದು.
ಸರಜೋಡಿ ಕಲಾವಂತರು ನಮ್ಮ ಪಪ್ಪವರು ಒಂದು ಮಾತು ಹೇಳಿದ್ರು ನನಗೆ ಓದಿ ಸಂದಿನೊಳಗ.
ಹಾ, ಯಾರು ಹೇಳಿದ್ರಿ ಅವ ನಿಮ್ ಪಪ್ಪಾಜಿ ಅವರು?
ಇದು ಜಾನಪದ ಹಾಡು ಮ್ಯಾಳಲ್ಲ ತಳಿ ಅವರೇ ಹೇಳ್ಯಾರ. ಯಾಕ್ರಿ?
ಏ, ಹೇಳ್ಯಾರಲ್ರಿ.
ಮತ್ತೆ ಈಗಾರ ಜಾನಪದ ಹಾಡ್ಯಾರ, ನಾ ಹಾಡಿಲ್ಲತ್ತ ಮತ್ತ ಮತ್ತೆ ನ್ಯಾಲಿಗೆ ಹಾಡ್ಯದ ಅದು.
ಹಾ, ಯಾರಿಗೂನಪ್ಪ?
ಏ ನಮ್ಮವನ ಹೆಸರಾಕು
ಹೌದಾ? ಹೌದಾ?
ಅಲ್ಲ, ಜಾನಪದ ಹಾಡು ಮ್ಯಾಳ ಅಲ್ಲ ಅಂತ ಹೇಳ್ತೀರಿ ನೀವೇ.
ಮತ್ತೆ
ಜಾನಪದ ಹಾಡ್ತೀರಿ, ಮತ್ತ ಮ್ಯಾಗ ನಾ ಹಾಡಿಲ್ಲ ಅಂತಾರ ಅವ್ರು.
ಹಾ
ಕರೆಕ್ಟ್ ಐತಿ, ನೀವು ಹಾಡಿಲ್ಲ, ನಿಮ್ ಬಾಯನ್ನ ನ್ಯಾಲಿಗೆ ಹಲ್ ಹಾಡ್ಯಾವ, ನೀವು ಹಾಡಿಲ್ಲ.
ಹಾ, ಮತ್ತ ಬೆಂಗಳೂರು ಪೇಟೆಕ್ಕಿ ನನ್ನ ಹೆಂಡತಿ ಬಾಳ ಕಲ್ತಕ್ಕಿ ಆತ. ಹಾ, ಕಲ್ಲರ್ ಕೊಡ್ರಿ ತಿನ್ನ ಒಂದ್ ಅಮ್ಮಂದು.
ಮತ್ತ ನಮ್ಮವ್ ಕಲ್ತಾಳೆ.
ಏ, ಕಂಡಾಪಟ್ಟಿ ಕಲ್ತಾಳೆವ.
ಮತ್ತ ಏನೋ ಒಂದು ಮಾತಂದ್ರು,
ಏನಂದ್ರು ಸರ್?
ಆಗಳ ಸಂದಿನೊಳಗ ನಮ್ಮ ತಾಯಿ ಟೇಜ್ ಮೇಲೆ ಬಂದ್ ಹೇಳ್ದು ನನಗ, ಒಳ್ಳೆ ಅವೇ ಪದಗಳ ಹಾಡಕತ್ತಿ, ಅವೇ ಮಾತುಗಳ ಹಾಡಕತ್ತಿ, ಅಮೋಘ ಸಿದ್ಧನ ಸ್ಟೋರಿ ಹಾಡಂದ ಕಾಲಕ್ಕ ನಾ ಹೆಣ್ಮಕ್ಳ ಮೇಲೆ ಹಾಡ ಕಾಲಕ್ಕ ನಮ್ಮ ಪಪ್ಪ ನಮ್ಮ ಅವ್ಗ ಸಿಟ್ಟಿಗೆ ಬರ ನಮ್ಮ ಪಪ್ಪ ಒಂದು ಮಾತತ್ತಾನ.
ಹಾ ಹಾ ಹಾ, ಹೌದಾ? ಹಾ, ಯಾಲತ್ತಾರ ಪಪ್ಪ?
ಏನತ್ತಾರ ಗೊತ್ತದೇನು ಬೀರೋಣ?
ಯಾಲತ್ತಾರ್ರಿ
ಅಲ್ಲ, ನಿಮ್ಮ ಅವ್ಗೆ ಇಟ್ಟು ಸಿಟ್ಟಿಗೆ ಬರ್ತಿ, ಮತ್ತ ಅತ್ತಿಗೆ ಅಟ್ಟು ಸಿಟ್ಟಿಗೆ ಬರ್ಲಿಕ್ಕಿಲ್ಲ ಆತ.
ಮನ್ಯಾಗ? ಹಾ ಹಾ, ಅತ್ತಿಗೆ ತೆಳಗ್ ಕೂತಾವ ಯಾಲತ್ತಾನ ಅತ್ತಿ.
ಅವನ ಮೇಲೆ ಸಿಟ್ಟು ಬಂದತ್ತು ಅತ್ತಿ ಮೇಲೆ ಯಾವತ್ತು ಯಾರು ಹೆಣ್ಣು ತೆಗಿಯಂಗಿಲ್ಲ.
ಹಾ
ಅವನೇ ಬ್ಯಾರೆ, ಅತ್ತಿಗೆ ಅತ್ತಿನೇ ಅಂದಾರ, ಅವಾಗ ಅವನೇ ಅಂದಾರ.
ಯಾರ ಮ್ಯಾಗ ಸ್ವತಃ ಇರ್ತದ ಅವ್ರ ಮ್ಯಾಗೆ ಬಾಳ ಸಿಟ್ಟಿರ್ತದ.
ಹಾ, ಯಾರ ಮ್ಯಾಲ ಸ್ವಂತ ಇರ್ತದಲ್ಲ ಅವ್ರ ಮ್ಯಾಲ ಮಾತ್ರ ಅಷ್ಟೇ ಸಿಟ್ಟಿರ್ತದ.
ಹೌದಾ? ಬಯಾರ ನಿಮ್ ಪಪ್ಪ ಹಗರಿಲ್ರಿ, ಹಿಂಗ ಮಾಡಿ ಕಿಸಿದ್ರೆ ಅತ್ತಿ ಮಾವು ಜಗಳ ಹಚ್ಚು ಪಪ್ಪ ಅದ ನೀವ.
ಹಾ.
ಅದಕ್ಕೆಲ್ಲ ತಂದ್ ಮನ್ಯಾಗ ಇಟ್ಕೊಂಡಲ್ಲ ಕುರ್ಸಾಲ್ಯ.
ಮತ್ತ ಒಂದೇ ಸಂದಿನೊಳಗ ನಾ ಸಾಹಿತ್ಯದೊಳಗ ಒಂದು ಜಾನಪದ ಆಡಿದ್ದೆ, ಸರ್ ಬರ್ದಿರು ಗುರ್ಲಿಂಗ್ ಸರ್. ಹಾಡ ಬರನ ಜಾನಪದ ಧಾಟಿ ಒಳಗ ಹಾಡ ಬರ್ದಿದ್ರು, ನಾ ಹಾಡಿದ್ದೆ.
ಹೌದು.
ಅಪ್ಪಾಗ ಎರಡನೇ ಸಂದಿನೊಳಗ ಹೇಳನ ಕಿವಿ ಒಪ್ಪಾರ ಕೇಳ್ಸಕತ್ತಾವ.
ಹೌದು, 60 ವರ್ಷ ಆಗ ನಿಮ್ ಪಪ್ಪ ಅರು ಮರು ಹಿಡಿದೇವ.
ಗುರ್ಲಿಂಗ್ ಸರ್ ನಾ ಇರೋನ್ ಹಾಡ್ ಅಂದಾರ ಆತ.
ಹೋ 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 ಹೋ, ಕಲ್ಲರ್ ಕೊಡೋತಿನ್ನ ಒಂದ್ ದಮ್ಮಂದು ಸಾಕ. ಏ ಮುದಕ ಗಪ್ಪ.
ಅಲ್ಲಪ್ಪ, ನಾ ಓದಿ ಸಂದಿನೊಳಗೆ ಹೇಳಿನಿ, ನಿನಗೆ ಏನ್ ಹೇಳ್ಬೇಕೋ ಏನ್ ಬಿಡ್ಬೇಕೋ ಅನ್ನೋದು ನನಗ ಗೊತ್ತಾಗಲ್ಗದ.
ಇರ್ಲಿ ಹೇಳವ, ನಿಮ್ ಪಪ್ಪಾಗ ಬೈದಿ ಅಂದ್ರೆ ನಿನಗ ಬೈದಂಗೆ ಅದು ಸಿಟ್ಟು ಬರ್ತದ. ನಿಮ್ ಪಪ್ಪಾಗ ಹಂಗೇನ್ ಮಾಡ್ಲಾಕ್ ಹೋಗ್ಬೇಡ.
ಮತ್ತೆ ಇಲ್ಲಿ ನಮ್ಮ ಅಣ್ಣನ ಬಳಗದವರು.
ಹೌದು.
ಆಗಲೇ ಸಂದಿನೊಳಗ ನಮ್ಮ ಪಪ್ಪನ ಪಾಳಕ್ಕ ಒಂದು ಹೂವಿನ ಹಾರ ಚುರುಮುರಿ ಹಾರ್ಸಕತ್ತಿದ್ರು, ರೊಕ್ಕ ಮಾಡಾಕತ್ತಿದ್ರು.
ಅವಾಗ ನಿಮ್ ಪಪ್ಪ ಏನಂದ, ತಿನ್ನು ಅನ್ನದ ಚುರುಮುರಿ ಯಾರು ಮೈ ಮ್ಯಾಗ ಹಾಕೋಬೇಡ್ರಿ ಸಿದ್ದೇಶ್ವರ ಅಪ್ಪರು ಅಂತ ಹೇಳ್ದ. ಸಿದ್ದೇಶ್ವರ ಅಪ್ಪರು ಎಲ್ಲಿ ಬಿ ಪ್ರವಚನಕ್ಕೆ ಹೋಲಿ 1 ರೂಪಾಯಿ ರೊಕ್ಕ ತೊಗೊಂಡಿಲ್ಲ.
ಮತ್ತೆ ನಮ್ಮ ಅಪ್ಪ ರೊಕ್ಕ ಅಂದ್ರ ಬಾತಿ, ಚುರುಮುರಿ ಅಂದ್ರ ಯಾಕೆ ಬ್ಯಾಡತ್ತಿ?
ಯಾಕೆ ಬೇಡತ್ತಿ? ಯಾಕ್ರಿ?
ರೊಕ್ಕ ಕೊಟ್ಟ ಚುರುಮುರಿ ತಂದಾರ, ಪುಕ್ಕಟ್ ತಂದಿಲ್ಲ.
ಹೌದು.
ರೊಕ್ಕ ಕೊಡ್ಬೇಕು, ಅನ್ನ ತರಬೇಕು.
ಬಯಾರ, ನಿಮ್ ಪಪ್ಪಾಗ ಒಟ್ಟ ಚುರುಮುರಿ ಬಿ ಹಾಕೋಬಿಡತ್ತೇರ್ರಿ, ಹೂವಿನಾರ ಹಾಕೋಬಿಡತ್ತೇರ್ರಿ, ರೊಕ್ಕ ಹಾಕೋಬಿಡತ್ತೇರ್ರಿ, ಮುಗಿಸಿದ್ ರೊಕ್ಕ ಬಿ ಬಿಟ್ಟು ಹೋಗತ್ತೇರ್ರಿ.
ಏ ಸಿದ್ದೇಶ್ವರ ಸ್ವಾಮಿ ಒಂದು ಆಜ್ಞೆದೊಳಗೆ ನಡೆಯೋರು ಇದ್ರ ಅಂದ್ರ ಒಟ್ಟ ರೊಕ್ಕನ ತಗೋಬಾರ್ದು ಇವ್ರ ಆ ಮಾತಿನ ಮ್ಯಾಗ ಐತಂದ್ರ.
ಹಾ.
ಏ
ಏ ಮುದಕ ಬಿಡು, ಯಾನ್ರಿ ಮಾಡ್ಕೊಂಡಿ.
ಮತ್ತವ್ರು ಎಷ್ಟು ಸಾಹಿತ್ಯ ಬರ್ದಿನಿ, ಜಾನಪದ ಮ್ಯಾಗ ಸಾಹಿತ್ಯ ಬರ್ದಿನಿ ಅಂತ ಹೇಳ್ಯಾರ.
ಬಂದ ನಿಮ್ ಪಪ್ಪ ಬಾ.
ಸಿದ್ದೇಶ್ವರ ಅಪ್ಪಾಜಿ ಅವರು ಪರ್ವೇಚನ ಹೇಳ ಟೈಮಿಗೆ ಜಾನಪದ ಹಾಡಿರಿ ಏನ್? ಜಾನಪದ ಮ್ಯಾಗ ಪರ್ವೇಚನ ಹೇಳಿರು.
ಹೆಂಗೇನು ಅಪ್ಪ?
ಮತ್ತೆ ನೀವು ಸಿದ್ದೇಶ್ವರ ಅಪ್ಪಾಜಿ ಅವರ ಹಾದ್ಯಾಗ ನಡೆಯೋರು ಇದ್ರಂದ್ರ ನೀವ್ ಯಾಕ ಜಾನಪದ ಮ್ಯಾಗ ಸಾಹಿತ್ಯ ಬರ್ದಿರಪ್ಪ?
ಯಾಕೆ ಬರದ್ರಿ? ಮತ್ ಗೈಬುಗಣಿ ಕೊಟ್ರತ್ತ.
ಹೇಳುದು ಶಾಸ್ತ್ರ, ತಿನ್ನೋದು ಬದ್ನಿಕಾಯಿ ಮಾಡ್ಬೇಡ್ರಿ ಅಪ್ಪಾಜಿ ಅವರ.
ಇರ್ಲಿ ಹೇಳವ, ನಮ್ದೇ ಅದ ಪಪ್ಪ ಅದು. ಪಪ್ಪಾಗ ಹಿಂಗ ಹಾರಿಸಿ ಬೀಸಿ ಹೋಗಿ ಬ್ಯಾರೆ ಕಡೆ ಹೊಟ್ಟೆ ಹಾಕೋರ ತಿನ್ನ.
ತೆಳಕೂತ ಪಾಪ ಮುತ್ತಪ್ಪ ಅಪ್ಪ ಬಹಳ ಚಂದ ಮಾತಾಡಿದ್ರು.
ಯಾರು ಮಾತಾಡ್ದೇವ ಹಲ್ಲಿಲ್ದ ಮುದುಕ?
ಇಕ್ಕಿ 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 ಅನ್ನೋದು, ಮತ್ತೆ ಮ್ಯಾಗ ಮಗಳು ಅನ್ನೋದು.
ಹಾ, ಮಗಳು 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 ನನಗ್ ಕೊಡ್ತಾರ ಅನ್ನೋದು. ಹಿಂಗ್ಯಾಂಗ ಪಪ್ಪ ಹೊಡಿದ ತಿನ್ನ.
ಇಕ್ಕಿ ಇಕ್ಕಿ ಅನ್ನೋದು, ಮ್ಯಾಗ ಮತ್ತ ಮಗಳು ಅನ್ನೋದು.
ಹೌದು.
ಅಲ್ಲ, ನಮ್ಮ ಪಪ್ಪನ ಬಾಯಿ ಎಷ್ಟು ಸ್ವಚ್ಛ ಅದ ನೋಡ್ರಿ ನೀವು. ಮಗಳಿಗೆ ಎಷ್ಟು ಪ್ರೀತಿಯಿಂದ.
ಒದ್ರಾಕತ್ತಾರ ಅವ್ರು.
ಏ ಕಂಡಾಪಟ್ಟಿ ಸ್ವಚ್ಛ ಬಾಯಿ ನಿಮ್ ಪಪ್ಪನ ಬಾಯಿ.
ಹೌದು.
ಹೌದು, ಒಟ್ಟ ನಾರಲ್ ನೋಡು.
ಏನ್
ಅವ್ ಒಂದ್ ನಾಲ್ಕು ಹಲ್ಲಿದ್ದಂದ್ರ ಭಾರಿ ಸ್ವಚ್ಛ ಆತಿವು.
ಹೆಂಗೇನೋವ ಕುಲ್ ಹೋಗಿ ಹಳ್ಳಕ್ ಬಿದ್ದಾವ ಮಾಸ್ತರ. ಇನ್ನ ಬಡ್ಡ್ಯಾ ಕೂತು ಮುದಕ್ ಹೆಣ್ಣು ಕೇಳ್ತಂದ್ರ ಯಾನ್ ಮಾಡಾವ ಹೆಣ್ಣು ತಗೊಂಡು?
ನನ್ನ ಮಗಳು ನಿಮಗ ಮಾಡ್ಕೊಕಿಲ್ಲಕ್ಕೆ ಮಣ್ಣು ಕೊಟ್ಟು ಬರಕ್ಕೆ ಅದಾಳ.
ಬಯಾರ.
ಆಕಿನ ಕಾಲಾರ ಧೂಳ್ಸುದೇ ಸಿಗಲ್ಲ ನಿಮಗ.
ಹಾ, ಒಯ್ದು ಮಾರ್ಕೊಂಡ್ ಬರ್ತಾಳ ಇಬ್ರನ್ನ ಬಾಗೇವಾಡಿ ಸಂತ್ಯಾಗ ಪಾಸ್ 5.5.
ಅಲ್ಲ, ಅಪ್ಪನ ಬಾಯಿ ಎಷ್ಟು ಸುದ್ದ ನೋಡ್ರಿ ನೀವು.
ಇರ್ಲಿ
ಮನ್ಯಾಗನ ಹಿಂಗೆ ಒದರ್ತಾರ ನನಗವ್ರು. ಏ ಇಕ್ಕಿ ಇಕ್ಕಿ ಅನ್ನೋದು, ಮ್ಯಾತ್ ಮ್ಯಾಗ ಮತ್ ಮಗಳ ಅನ್ನೋದು.
ಇರ್ಲಿ.
ಯಾಕಪ್ಪ ದೊಡ್ಡ ಕಲಾವಿದ್ರದ್ರಿ, ಸ್ವಲ್ಪ ಮಾತಾಡೋದು ಸ್ವಲ್ಪ ನೋಡಿ ಮಾತಾಡ್ರತ್ ಹೇಳಿ ನಮ್ಮ ಸಣ್ಣ ಪಪ್ಪಗ ಒಂದು ಕುರುಗೋಟ ನಸ್ರಿನ ಕಡೆಯಿಂದ ವಿನಂತಿ ಐತಿ.
ವಿನಂತಿ. ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ನಮ್ಗ ಕಾರ್ಯಕ್ರಮಕ್ಕ ಸಂಜೆ ಮಾಡಿ ಕಾರ್ಯಕ್ರಮಕ್ಕೆ ಹೋಗೋದೈತಿ, ಮುಂದೆ ಚಾಲು ಓಡಿಸೋನು.
ಹೌದು. ಸಂಜೆ ಮಾಡಿ ಅಫ್ಜಲಪುರ ಪುಣ್ಯಕ್ಕೆ ಬರವದಾನ. ಅದು ಭೀಮಾ ತೀರ್ದ ಏನು ಯಾವ್ದು ಹುಡ್ಗ
ಗೌಡ ಕುಲಕರ್ಣಿ ಆಗ ತಿಳ್ಕೊಂಡು ಮನದಾಗ ಹಿಂಗಾದ್ರ ರಾಯಣ್ಣ ಸಿಗುದಿಲ್ಲ ಅಂದು ತ್ಯಾತ್ರಾಗ. ಹೊಂಚ ಹಾಕಿ ಲಂಚ ಕೊಟ್ಟ ಕರಸೆ ಲಕ್ಕಣಗ, ಹೊಂಚ ಹಾಕಿ ಲಂಚ ಕೊಟ್ಟ ಕರಸೆ ಲಕ್ಕಣಗ, ಕರಸೆ ಲಕ್ಕಣಗ ರಾಯಣ್ಣನ ಸಾದರ ಮಾವಾಗ, ಕರಸೆ ಲಕ್ಕಣಗ ರಾಯಣ್ಣನ ಸಾದರ ಮಾವಾಗ. ಹಿಡದ ರಾಯಣ್ಣ ಕಡಗ ಹೊಡೆದ ಹುಲಿಯಂಗ ಗೊಡಗ, ಹಿಡದ ರಾಯಣ್ಣ ಕಡಗ ಹೊಡೆದ ಹುಲಿಯಂಗ ಗೊಡಗ. ನಮ್ಮವ್ರೇ ನಮಗ ಚೋರಿ ಬೆನ್ನಾಗ ಗೊತ್ತಿಲ್ಲದೆ ಹಾಕತಾರ ಎಂಬುದು ಯಾರೀಗ. ನಮ್ಮ ಬಿದ್ದ ತೊಯಪ್ಪ ಮಂಟಪ್ ನಮ್ಮ ಮ್ಯಾಲ ಏನು ಬಿರುಸ್ಕೊಳಕತ್ತೀವ ಮರಾನಿ.
ಬಯಾರ ಹೇಲೋಳಾಗ ಹಂದಿ ಕಾಡದ್ರ ಇವ ನಮ್ಮ ಹಾಡೊಳಗ ಇವ ಕಾಡ್ಲತ್ತ ಕುರ್ಸಾಲ್ಯ.
ಹಾ. ಅಲ್ಲ, ಅವ ಹಗರದ ನಾವ ಏರ್ತಾನ, ನೀ ಯಾಕೆ ರಕತ್ತೀವಪ್ಪ?
ಏ ಮುತ್ಯ, ಅವ ಮ್ಯಾಗ ಜ್ಯೋತಿ ಬಿದ್ದಾನಂದ್ರ ನೀ ಕಡಿ ಬಡ್ಡ್ಯಾಗರೆ ಬೀಳತ್ತಿನ ಬೀಳು, ಅಯಾರತ್ತ ಬೀಳು.
ನಮ್ಮವ್ರೇ ನಮಗ ಚೋರಿ ಬೆನ್ನಾಗ ಗೊತ್ತಿಲ್ಲದೆ ಹಾಕತಾರ ಎಂಬುದು ಯಾರೀಗ. ಹಿಂಗಾಗಿ ನಮ್ಮ ಹುಲಿಗೆ ಒಗದರ ಬಲಿಯಾಗ, ಹಿಂಗಾಗಿ ನಮ್ಮ ಹುಲಿಗೆ ಒಗದರ ಬಲಿಯಾಗ, ಒಗದರ ಬಲಿಯಾಗ ನೀರ ಚಲ್ಲರ ಒಲಿಯಾಗ, ಒಗದರ ಬಲಿಯಾಗ ನೀರ ಚಲ್ಲರ ಒಲಿಯಾಗ. ಹಿಡದ ರಾಯಣ ಕಡಗ ಹೊಡೆದ ಹುಲಿಯಂಗ ಗೊಡಗ, ಹಿಡದ ರಾಯನ ಕಡಗ, ಹೊಡೆದ ಹುಲಿಯಂಗ ಗೊಡಗ.
ಕೆಟ್ಟ ಬಿಟ್ಟು ಸರಿಗೆ ಮೆಟ್ಟಿ ಹುಟ್ಟಿಸಲ ನಡುಗ, ರಾಯಣ ಕೆಟ್ಟ ಬಿಟ್ಟು ಸರಿಗೆ ಮೆಟ್ಟಿ ಹುಟ್ಟಿಸಲ ನಡುಗ.
ಸೋಲಾಪುರ ತಾಲೂಕದಾಗ ಕುರಗೊಟ್ಟ ಊರಾಗ ನಂದಿ ಬಸವಣ್ಣ ಬಂದು ಹೊಯ್ದಂಡಿ ಮ್ಯಾಗ. ಸೋಲಾಪುರ ತಾಲೂಕದಾಗ ಕುರಗೊಟ್ಟ ಊರಾಗ ನಂದಿ ಬಸವಣ್ಣ ಬಂದು ನಾನು ಹೊಯ್ದಂಡಿ ಮ್ಯಾಗ. ಸತಲಗಾವ ರಾಮ ಸಹಿತ ಬರಿತನ ಆಡಿ ಮ್ಯಾಗ, ಸತಲಗಾವ ರಾಮ ಸಹಿತ ಬರಿತನ ಆಡಿ ಮ್ಯಾಗ, ಬರಿತನ ಆಡಿ ಮ್ಯಾಗ ನಸರಿನ ಹಾಡಕ್ಕೆ ಮಾಡಿರಾಗ, ಬರಿತನ ಆಡಿ ಮ್ಯಾಗ ಬೊಗನ ಹಾಡ ಮಾಡಿರಾಗ. ಹಿಡದ ರಾಯನ ಕಡಗ ಹೊಡೆದ ಹುಲಿಯಂಗ ಗುಡಗ, ಹಿಡದ ರಾಯನ ಕಡಗ ಹೊಡೆದ ಹುಲಿಯಂಗ ಗುಡಗ.
ಕೆಟ್ಟ ಬಿಟ್ಟು ಸರಿಗೆ ಮೆಟ್ಟಿ ಹುಟ್ಟಿಸಲ ನಡುಗ, ರಾಯಣ ಕೆಟ್ಟ ಬಿಟ್ಟು ಸರಿಗೆ ಮೆಟ್ಟಿ ಹುಟ್ಟಿಸಲ ನಡುಗ.
ಸೋಲಾಪುರ ತಾಲೂಕದಾಗ ಕುರಗೊಟ್ಟ ಊರಾಗ ನಂದಿ ಬಸವಣ್ಣ ಬಂದು ನಾನು ಹೊಯ್ದಂಡಿ ಮ್ಯಾಗ. ಸೋಲಾಪುರ ತಾಲೂಕದಾಗ ಕುರಗೊಟ್ಟ ಊರಾಗ ಸಾತ ಪೀರ ಬಂದು ನಾನು ಹಳ್ಳದ ದಡಿ ಮ್ಯಾಗ. ಸತಲಗಾವ ರಾಮು ಸಹಿತ ಬರಿತನ ಆಡಿ ಮ್ಯಾಗ, ಸತಲಗಾವ ರಾಮು ಸಹಿತ ಬರಿತನ ಆಡಿ ಮ್ಯಾಗ, ಬರಿತನ ಆಡಿ ಮ್ಯಾಗ ನಸರಿನ ಹಾಡಕ್ಕೆ ಮಾಡಿರಾಗ, ಬರಿತನ ಆಡಿ ಮ್ಯಾಗ ಭೋಗನ ಹಾಡ ಮಾಡಿರಾಗ. ಹಿಡಿದ ರಾಯನ ಕಡಗ ಹೊಡೆದ ಹುಲಿಯಂಗುಡಗ, ಹಿಡಿದ ರಾಯನ ಕಡಗ ಹೊಡೆದ ಹುಲಿಯಂಗುಡಗ.
ಕೆಟ್ಟ ಬಿಟ್ಟು ಸರಿಗೆ ಮೆಟ್ಟಿ ಹುಟ್ಟಿಸಲ ನಡುಗ, ರಾಯಣ ಕೆಟ್ಟ ಬಿಟ್ಟು ಸರಿಗೆ ಮೆಟ್ಟಿ ಹುಟ್ಟಿಸಲ ನಡುಗ.
ನಮ್ಮೂರ ಹೆಣ್ಣ ಮರಿಬ್ಯಾಡ ನನ್ನ, ನಮ್ಮೂರ ಹೆಣ್ಣ ಮರಿಬ್ಯಾಡ ನನ್ನ, ನಿನ್ನ ಸಲಗಿ ನನ್ನ ಜೀವ ಆಗ್ಯಾದ ಸಣ್ಣ, ನಿನ್ನ ಸಲಗಿ ನನ್ನ ಜೀವ ಆಗ್ಯಾದ ಸಣ್ಣ. ಹಿಡ್ದ ರಾಯನ ಕಡಗ ಹೊಡೆದ ಹುಲಿಯಂಗುಡಗ, ಹಿಡ್ದ ರಾಯನ ಕಡಗ ಹೊಡೆದ ಹುಲಿಯಂಗುಡಗ.
ಕೆಟ್ಟ ಬಿಟ್ಟು ಸರಿಗೆ ಮೆಟ್ಟಿ ಹುಟ್ಟಿಸಲ ನಡುಗ, ಕೆಟ್ಟ ಬಿಟ್ಟು ಸರಿಗೆ ಮೆಟ್ಟಿ ಹುಟ್ಟಿಸಲ ನಡುಗ.
ರಾಯನ